Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇದು ಗುರುವಾರದ ಲಾಗ್. ಬೆಳಗ್ಗೆ ಎಂಟು ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಹುಳ್ಳಿಕಾಳು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿ, ಹುಳ್ಳಿಕಾಳು ಸಾಂಬಾರು ಮಾಡೋಣ ಅಂತ ಹುಳ್ಳಿಕಾಳು ಹುರಿತಾ ಇದ್ದೀನಿ. ಹುಳ್ಳಿಕಾಳು ಹುರಿದು ಹುಳ್ಳಿಕಾಳು ಸಾಂಬಾರೆಲ್ಲ ಮಾಡಿ ಮನೆ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟೆ. ನಾನು, ನನ್ನ ಮಗಳು, ನನ್ನ ಮಗ, ನಮ್ಮ ಮನೆಯವರು ನಾಲ್ಕು ಜನನೂ ದೇವಸ್ಥಾನಕ್ಕೆ ಹೊರಟು. ಬಸ್ಸಲ್ಲೇ ಬಂದು, ಗಾಡಿ ಬೇಡ ಅಂತ ಹೇಳ್ಬಿಟ್ಟು ಬಸ್ಸಿಗೆ ಬಂದು ನೋಡಿ, ಬಸ್ಸಿಗೆ ಬಂದು ಹೋಗ್ತಾಯಿದ್ದೀವಿ ದೇವಸ್ಥಾನದ ಹತ್ರ. ನನ್ನ ಮಗ ನನ್ನ ವಿಡಿಯೋನು ಮಾಡಮ್ಮ ಅಂತ ಹೇಳ್ತಾ ಇದ್ದೆ ನೋಡಿ, ಮಾಡ್ತಾಯಿದ್ದೀನಿ. ಅದೆಲ್ಲ ಮುಗಿಸ್ಕೊಂಡು ತುಂಬ ಚೆನ್ನಾಗೈತೆ ಫ್ರೆಂಡ್ಸ್, ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ವರ್ಷ ವರ್ಷವೂ. ನೋಡಿ, ಏರಿ ಮೇಲೆ ಬರ್ತಾಯಿದ್ದೀವಿ ನಾನು, ನನ್ನ ಮಗ, ನಮ್ಮ ಮನೆಯವರು. ಇದು ಹೆಸರುಘಟ್ಟದ ಕೆರೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಎಷ್ಟೋ ಜನ ಶೂಟಿಂಗ್ ಮಾಡೋರು, ಇಲ್ಲಿ ಶೂಟಿಂಗು ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ನೀರು ಮಾತ್ರ ಹಿಂಗಲ್ಲ, ಅಷ್ಟೇ ಚೆನ್ನಾಗಿರುತ್ತೆ ನೀರು ಮಾತ್ರ. ಎಷ್ಟೇ ಬರಗಾಲ ಬಂದ್ರೂ ಅಷ್ಟೇ. ಅದಾದಮೇಲೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿ ಪೂಜೆ ಮಾಡ್ತಾಯಿದ್ದೀನಿ. ಎಷ್ಟೇ ಕಷ್ಟ ಆದರೂ ಇವತ್ತು ಪೂಜೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ವಿಜಯದಶಮಿ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಹೊರಟೆ. ನಾನು, ನನ್ನ ಮಗ, ನಮ್ಮ ಮನೆಯವರು, ನನ್ನ ಮಗಳು ನಾಲ್ಕು ಜನನೂ ಹೊರಟು. ನಮ್ಮ ಮನೆಯವ್ರು ಏನೋ ಬೇಕು ತರ್ತೀನಿ ಅಂತ ಹೋದರು. ನಾವು ಅಲ್ಲಿ ಕುತ್ಕೊತೀವಿ ಬರ್ರಿ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ ನೋಡಿ, ಅಲ್ಲಿ ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಮನೆ ಹತ್ರ ಬಂದಮೇಲೆ ನಮ್ಮೂರು ಆಂಜನೇಯ ಮಾರಮ್ಮ ದೇವಿಗೆ ಪೂಜೆ ಮಾಡಿಸ್ಕೊಂಬರೋಣ, ಇವತ್ತು ವಿಜಯದಶಮಿ ಅಲ್ವಾ, ಅದಕ್ಕೋಸ್ಕರ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೊರಟು ನಾನು, ನನ್ನ ಮಗ. ನೋಡಿ, ಇದೇ ನಮ್ಮೂರು ಆಂಜನೇಯ ಸ್ವಾಮಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಮಾರಮ್ಮ ದೇವಸ್ಥಾನಕ್ಕೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದು ನೋಡಿ ಪೂಜೆ ಮಾಡ್ತಾಯಿದ್ದೀನಿ ಮಾರಮ್ಮ ದೇವಸ್ಥಾನಕ್ಕೆ. ಗೇಟ್ ಹಾಕ್ಬಿಟ್ಟಿದ್ರು, ಆದರೂ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಗೇಟಿಗೆ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಪೂಜೆಯರು ಇರಲ್ಲ ಫ್ರೆಂಡ್ಸ್, ನಾವೇ ಪೂಜೆ ಮಾಡ್ಕೊಬೇಕು, ಅದಕ್ಕೋಸ್ಕರ ನಾವೇ ಪೂಜೆ ಮಾಡ್ತಾಯಿದ್ದೀವಿ ನೋಡಿ. ನೋಡಿ, ಮಂಗಳಾರತಿ ತಟ್ಟೆ ತಂದಿರಲಿಲ್ಲ, ಚುಪ್ಪಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಚುಪ್ಪಲೇನೆ ಮಂಗಳಾರತಿ ಮಾಡ್ತಾಯಿದ್ದೀನಿ. ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದೆ. ನನ್ನ ಮಗಳು ಯಾಕೋ ಅಳ್ತಾಯಿದ್ಲು, ಯಾಕೋ ಸಿಕ್ಕಾಪಟ್ಟೆ ತಲೆನೋವು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಹರಳೆಣ್ಣೆ ಕಾಯಿಸ್ಕೊಂಬಂದು ಇಡೋಣ ಅಂತ ಹೇಳ್ಬಿಟ್ಟು ಹರಳೆಣ್ಣೆ ಕಾಯಿಸ್ಕೊಂಬಂದು ಹಾಕ್ತಾಯಿದ್ದೀನಿ ನೋಡಿ. ಆವಾಗನ ಸ್ವಲ್ಪ ಕಮ್ಮಿ ಆಗುತ್ತೇನೋ ಅಂತ. ಇವಳು ಟೀ ಕುಡಿಯೋದು ಜಾಸ್ತಿ ಫ್ರೆಂಡ್ಸ್, ಅದಕ್ಕೋಸ್ಕರ ತಲೆನೋವು ಆವಾಗವಾಗ ಬರ್ತಾಯಿರುತ್ತೆ ಪಿತ್ತ ಜಾಸ್ತಿ ಆದರೆ.
ಆಮೇಲೆ ಎಣ್ಣೆ ಎಲ್ಲ ಇಟ್ಟು ಮಾತ್ರೆ ಕೊಟ್ಟು ದೇವಸ್ಥಾನ ಕಡೆಗೆ ಹೊರಟೋ ನಾನು ನನ್ನ ಮಗ. ಇವಾಗ ಲೈಟ್ ಅರೇಂಜ್ಮೆಂಟ್ ತುಂಬ ಚೆನ್ನಾಗಿ ಮಾಡಿರ್ತಾರೆ, ಓಟ್ ಬರೋಣ ಅಂತ ಹೇಳ್ಬಿಟ್ಟು ಹೊರಟೋ. ನೋಡಿ ಫ್ರೆಂಡ್ಸ್, ಒಳಗಡೆ ಬೆಳಗ್ಗೆ ಜಾಸ್ತಿ ಜನ ಇದ್ದರು, ನೈಟ್ ಹೊತ್ತು ಹೋಗಬೇಕು, ಜನ ಅಷ್ಟೊಂದು ಇರಲ್ಲ. ನೋಡಿ ತುಂಬ ಚೆನ್ನಾಗಿ ಮಾಡವ್ರೆ. ನೋಡಿ ಇದು ದುರ್ಗಾಂಬ ದೇವಿ ಗರ್ಭಗುಡಿ ಇದು. ನೋಡಿ ತುಂಬ ಲೈಟ್ ಅರೇಂಜ್ಮೆಂಟ್ ತುಂಬ ಚೆನ್ನಾಗಿ ಮಾಡವ್ರೆ ಫ್ರೆಂಡ್ಸ್. ನೋಡಿ ಎಲ್ಲಿವರೆಗೂ ಲೈಟ್ ಅರೇಂಜ್ಮೆಂಟ್ ಮಾಡವ್ರೆ. ನಮ್ಮ ಮನೆ ಹತ್ರ ಕಾರಾಗ ಹೋದರು, ಅವ್ರ ಜೊತೆ ಹೋದೋ. ನೋಡಿ ಇದು ಗರ್ಭಗುಡಿ ಫ್ರೆಂಡ್ಸ್. ಲೈಟ್ ಅರೇಂಜ್ಮೆಂಟ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ಓಕೆ ಫ್ರೆಂಡ್ಸ್, ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.